I still can't believe this.
It's okay. ಕೆಲವೊಂದ್ಸಲ ಸ್ಟ್ರೆಸ್ಸಲ್ಲಿದ್ದಾಗ ಈ ಥರ ಮಿಸ್ಟೇಕ್ಸ್ ಆಗುತ್ತೆ.
But I don't agree with you. ಕರೆಕ್ಟಾಗಿ ಹೇಳ್ಬಲ್ಲೆ. ಅವನ್ ಕಣ್ಣೋಡಿನೇ ನಂಗೆ ಗೊತ್ತಾಗ್ಬಿಡ್ತು.
Let's discuss something else. Cheers.
ಏನು? ಇವತ್ತೇನು ನೀನ್ ಇದನ್ ಮಾಡ್ತಿದ್ಯಾ?
ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಮಾಡ್ತಿದ್ದೆ ಅಮ್ಮ.
ನಾನ್ ಹೇಳ್ದಾಗೆ ಡಿವೋರ್ಸ್ ತಗೋ. ನಿನ್ ಟೆನ್ಷನ್ ಕಡ್ಮೆ ಆಗಕ್ಕೆ ಇದೇ ಲಾಸ್ಟ್ ಚಾನ್ಸ್.
ಅಮ್ಮ ಪ್ಲೀಸ್, ನೆಮ್ಮದಿಯಿಂದ ಅಡ್ಗೆ ಮಾಡಕ್ ಬಿಡ್ತೀಯೋ ಇಲ್ವೋ
ಅಂತ ಹೇಳಿದ್ಲು ಶ್ರೀಲೀಲಾ. ಅದೇ ಸಮಯಕ್ಕೆ ಕಿಚನ್ಗೆ ಅಮೋಘ ಬರ್ತಾನೆ. ಅವನಿಗೆ ಅವಳ ಜೊತೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗಲ್ಲ. ನಿಧಾನವಾಗಿ ಶ್ರೀಲೀಲಾ ಹತ್ರ ಹೆಜ್ಜೆ ಹಾಕೋ ಅಮೋಘ
ಲೀಲಾ, ನಿಂಗೊಂದು ವಿಷಯ ಹೇಳಬೇಕಿತ್ತು.
ಹೇಳು ಏನಂತ. ಏನಕ್ ಸುಮ್ನೆ ನಿಂತಿದ್ಯಾ?
ಏನಿಲ್ಲ, ನನಗೆ ಜಾಬ್ ಸಿಕ್ತು, ಇವತ್ತಿಂದಾನೇ ಜಾಯ್ನಿಂಗ್.
ವಾವ್, ಕೊನೆಗೂ ಒಳ್ಳೆ ನ್ಯೂಸ್ ಕೊಟ್ಟಿಯಲ್ಲ. ಈ ಮಾತ್ ಹೇಳಕ್ಕೆ ಅಷ್ಟೊಂದ್ ಯಾಕೆ ಹಿಂಜರಿತಿದ್ದೆ?
ನೀನು ಹೆಂಗ್ ರಿಯಾಕ್ಟ್ ಮಾಡ್ತೀಯ ಅಂತ ಗೊತ್ತಿಲ್ಲದೆ ಸುಮ್ಮನಿದ್ದೆ.
ನಾನ್ ಯಾಕ್ ಸಿಟ್ಟಾಗ್ಲಿ? ಮನೇಲೇ ಇದ್ರೆ ನಿನ್ಗೆ ಬೋರ್ ಆಗತ್ತೆ. ನಾನೇ ಈ ವಿಷಯನ ಹೇಳೋಣ ಅನ್ಕೊಂಡೆ, ಆದ್ರೆ ನೀನೇ ಅರ್ಥ ಮಾಡ್ಕೊಂಡೆ. ಏನ್ ಕೆಲ್ಸ
ಅಂತ ಶ್ರೀಲೀಲಾ ಕೇಳಿದಾಗ ಅಮೋಘ ಏನೋ ಹೇಳೋದಕ್ಕೆ ಹೊಟ್ರೆ ಸರೋಜ ಮಧ್ಯ ಬಾಯ ಹಾಕಿ
ಹಾ, ಇವ್ನಿಗೇನ್ ಕಮಿಷನರ್ ಕೆಲ್ಸ ಸಿಗತ್ತೇನು? ಯಾವ್ದೋ ಸೆಕ್ಯೂರಿಟಿ ಗಾರ್ಡು ರೋಡ್ ಸೈಡಲ್ ನಿಂತು ಪಾಂಪ್ಲೆಟ್ ಹಂಚೋ ಕೆಲ್ಸ ಸಿಕ್ಕಿದ್ರೆ ಹೆಚ್ಚು.
ಅಂತ ಹೇಳಿ ಅಮೋಘನಿಗೆ ಅವಮಾನ ಮಾಡ್ತಾಳೆ ಸರೋಜ. ಅಮೋಘನಿಗೆ ಕೋಪ ಬಂದ್ರು ಶ್ರೀಲೀಲಾ ಮುಂದೆ ಜಗಳ ಬೇಡ ಅಂತ ಸುಮ್ನಾಗ್ತಾನೆ.
ಅಬ್ಬಾ, ನೀನು ಸುಮ್ನಿರಮ್ಮ. ಇಷ್ಟು ದಿನ ಏನೂ ಮಾಡ್ತಿಲ್ಲ ಅಂತ ಬೈತಿದ್ದೆ, ಇವತ್ತು ಏನ್ ಕೆಲ್ಸ ಅಂತ ಬೈತಿದ್ಯಾ? ಆಯ್ತು, ನನ್ಗೆ ಆಫೀಸಿಗೆ ಟೈಮ್ ಆಯ್ತು. ಅಮೋಘ್, ನೀನೇನು ಅನ್ಕೋಬೇಡ. ಕಂಗ್ರಾಟ್ಸ್.
Thanks Leela
ಅಂತ ಹೇಳಿ ಶ್ರೀಲೀಲಾ ಅಲ್ಲಿಂದ ಹೊರಟೋಗ್ತಾಳೆ. ದೇಶದಲ್ಲೇ ಟಾಪ್ ಡಿಜಿಟಲ್ ಎಂಟರ್ಟೈನ್ಮೆಂಟ್ ಕಂಪನಿಯಾದ ಸ್ವಪ್ನಲೋಕ ಮೀಡಿಯಾಗೆ ಹೊಸ ಸಿಇಒ ಬರೋರಿದ್ರು. ಅಲ್ಲಿ ಎಲ್ರೂ ಕಾಯ್ತಿದ್ರು. ಆ ಹೊಸ ಸಿಇಒ ನ ಮಾತಾಡಿಸಿ ಹೊಸ ಟೈಅಪ್ ಗಳಿಗಂತ ಉದ್ಯಮಿಗಳು ಅಲ್ಲಿಗೆ ಬಂದಿದ್ರು. ಸಡನ್ ಆಗಿ ಅಲ್ಲಿಗೆ ಒಂದು ಲಕ್ಸುರಿ BMW car ಬರುತ್ತೆ. ಎಲ್ರೂ ಹೊಸ ಸಿಇಒ ಬಂದ್ರು ಅಂತ ಅನ್ಕೋತಾರೆ. ಆದ್ರೆ ಆ ಕಾರಿಂದ ಒಬ್ಳು ಸುಂದರವಾದ ಹುಡುಗಿ ಇಳಿತಾಳೆ. ಅವಳು ಸಿಇಒ ಅನ್ಕೊಂಡು ಅವಳಿಗೆ ಬೊಕ್ಕೆ ಕೊಡೋದಕ್ಕೆ ಹೋಗ್ತಾರೆ. ಆದ್ರೆ ಅವಳು ಅದನ್ನ ತಿರಸ್ಕರಿಸ್ತಾಳೆ.
Welcome
Welcome
welcome madam.
madam, welcome.
madam, welcome.
Welcome madam.
ಅಯ್ಯೋ ಸಾರಿ, ನೀವ್ ಅನ್ಕೊಂಡಿರೋ ವ್ಯಕ್ತಿ ನಾನಲ್ಲ. ನಾನು ಹೊಸ ಸಿಇಒಗೆ ಪರ್ಸನಲ್ ಅಸಿಸ್ಟೆಂಟ್. ನನ್ ಹೆಸ್ರು ಜಾಸ್ಮಿನ್.
ಅಂತ ಹೇಳಿ ಆಫೀಸ್ ಒಳಗ್ ಹೋಗ್ತಾಳೆ. ಇವಳೇ ಇಷ್ಟೊಂದು ಕಾಸ್ಟ್ಲಿ ಕಾರಲ್ಲಿ ಬಂದಿದ್ರೆ ಇನ್ನು ಸಿಇಒ ಯಾವ ರೇಂಜ್ ಅಲ್ಲಿ ಬರಬಹುದು ಅಂತ ಎಲ್ರೂ ಕಾಯ್ತಿದ್ರು. ಆವಾಗ ಒಂದು ಹಳೆ ಸ್ಕೂಟರ್ ಅಲ್ಲಿ ಏನು ಆಡಂಬರ ಇಲ್ಲದೆ ಸಾಧಾರಣ ಬಟ್ಟೆ ಹಾಕೊಂಡಿರೋ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಅವನು ಆಫೀಸ್ ಒಳಗೆ ಹೋಗೋದಕ್ಕೆ ನೋಡಿದಾಗ ರಿಸೆಪ್ಷನಿಸ್ಟ್ ಶಿಲ್ಪ ಅವನನ್ನ ತಡೆದು,
ಹಲೋ ಮಿಸ್ಟರ್, ಎಲ್ಲಿಗೆ?
ಹೇ ಮ್ಯಾಮ್, ನನ್ನ ಹೆಸರು ಅಮೋಘ್. ಪ್ಲೀಸ್ ಅಡ್ಡ ಬರಬೇಡಿ, ನಾನು ಒಳಗಡೆ ಹೋಗಬೇಕು.
ನೋಡಿ, ನಿನ್ನಂತವ್ರಿಗೆ ಇಲ್ಲಿ ಎಂಟ್ರಿ ಇಲ್ಲ. ನಿನಗ್ ಯಾರ್ ಹೇಳಿದ್ರು ಇಲ್ಲಿಗ್ ಬರಕ್ಕೆ?
ಅಂತ ರೇಗಿದ್ಲು.
ಮೇಡಮ್ ಪ್ಲೀಸ್, ನಾನು ಒಳಗಡೆ ಹೋಗಬೇಕು. ನಾನು ಇಲ್ಲೇ ಕೆಲಸ ಮಾಡೋದು. ಪ್ಲೀಸ್, ಇದು ನನ್ನ ಫಸ್ಟ್ ಡೇ, ಲೇಟ್ ಆಗ್ತಿದೆ
ಅಂತ ಅಮೋಘ ರಿಕ್ವೆಸ್ಟ್ ಮಾಡ್ಕೊಂಡ.
ಓ ಹೌದಾ? ಏನ್ ಹೇಳ್ದೆ ಬಿಟ್ಟಿಸಿದ್ದ? ಸೆಕ್ಯೂರಿಟಿ ಕೆಲ್ಸನಾ ನಿಂದು? ಅವರಿಗೆಲ್ಲ ಆಫೀಸ್ ಬೇರೆ ಇದೆ, ಇಲ್ಲಿ ಅಲ್ಲ ನಿನ್ ಕೆಲ್ಸ. ಹೊಸ ಸಿಇಒ ಬರ್ತಾರಂತ ನಾವೆಲ್ಲ ಕಾಯ್ತಿದ್ರೆ ನಿಂದೊಂದು.
ಅಂತ ಬೈದ್ಲು ಶಿಲ್ಪ.
ಹಲೋ ಮೇಡಮ್, ಈ ಕಂಪನಿಗೆ ಹೊಸದಾಗಿ ಸೇರಿರೋ ಆ CEO ನಾನೇ. ಅಡ್ಡ ಬರಬೇಡಿ, ಒಳಗೆ ಹೋಗಕ್ ಬಿಡಿ.
ಏನು, ನೀನು ಹೊಸ್ದಾಗ್ ಬಂದಿರೋ ಸಿಇಒನಾ? ಈ ದೇಶದ ಅತಿ ಶ್ರೀಮಂತ ಅಂತ ಹೇಳಿಲ್ವಲ್ಲ, ಪುಣ್ಯ ನೀನು ನಿನ್ನ ಅವತಾರ.
ಹೀಗೆ ಶಿಲ್ಪ ಕ್ಷುಲ್ಲಕವಾಗಿ ಮಾತಾಡ್ತಿದ್ಲು. ಇದನ್ನೆಲ್ಲ ತಿಳ್ಕೋಬೇಕಂದ್ರೆ Pocket FM download ಮಾಡಿ ಕೇಳಿ ಕಥೆ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.